ನಮ್ಮ ಶಾಲೆಯು 1918ರಿಂದ ಪ್ರಾರಂಭವಾಗಿದ್ದು, ಅಲ್ಲಿಂದ ಇಲ್ಲಿಯವರೆಗೆ ನಮ್ಮ ಜೈ ಸಂಸ್ಥೆಯವರು ಒಳ್ಳೆಯ ಗುಣಮಟ್ಟ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ. ಅದರಲ್ಲಿ ಸರ್ಕಾರ ಬಿಸಿಯೂಟವನ್ನು ಪ್ರಾರಂಭಿಸಿದ ನಂತರ 2004ರಿಂದ 2018ರವರೆಗೆ ನಮ್ಮ ಶಾಲೆಯಿಂದ ನಾವು ಬಿಸಿಯೂಟವನ್ನು ನಡೆಸುತ್ತಾ ಬಂದಿದ್ದೀವಿ. ಅದರಂತೆ 2018ರಲ್ಲಿ ಶಿವಶಕ್ತಿ ಮಹಿಳಾ ಸ್ವಸಹಾಯ ಸಂಘ ಉಗಾರ್ ಖುರ್ದ್ ಅವರು ಬಿಸಿಯೂಟವನ್ನು ಉಗಾರ ಶಾಲೆಯಲ್ಲಿ ನೀಡಿದ್ದ ಪ್ರಯುಕ್ತ ಅವರ ಒಂದು ಬಿಸಿಯೂಟ ನೀಡುವ ಶೈಲಿ, ಮಕ್ಕಳಿಗೆ ಉತ್ತಮವಾದ ಊಟವನ್ನು ಬಡಿಸುವುದನ್ನು ನಾವು ಕಂಡು ನಮ್ಮ ಸಂಸ್ಥೆಯ ಕಾರ್ಯಾಧ್ಯಕ್ಷರು ಅವರನ್ನು ಭೇಟಿ ಮಾಡಿ ಅವರ ಜೊತೆ ಸಂಪರ್ಕಿಸಿದಾಗ, ನೀವು ನಮ್ಮ ಶಾಲೆಯಲ್ಲಿ ಬಿಸಿ ಊಟ ಕೊಡ್ತೀರಾ, ಅದನ್ನು ನೀವು ಮಾಡ್ತೀರಾ ಅಂತ ಕೇಳಿದಾಗ ಅವರು ಕೂಡ ಒಪ್ಪಿಕೊಂಡು ಅವತ್ತಿನಿಂದ 2018ರಿಂದ ಇಲ್ಲಿಯವರೆಗೆ ಒಳ್ಳೆಯ ಗುಣಮಟ್ಟ ಸಕಸ ಆಹಾರವನ್ನು ನೀಡುತ್ತಾ ಬಂದಿದ್ದಾರೆ.
ನಾವು ಮೊದಲು ನಮ್ಮ ಶಾಲೆಯಲ್ಲಿ ಮೊದಲು ಮಠದಿಂದ ಬರ್ತಕ್ಕಂತಹ ಒಂದು ಆಹಾರವನ್ನು ಉಪಯೋಗಿಸಿದ್ದು. ಆ ನಂತರ ಅಲ್ಲಿ ಬದಲಾವಣೆ ಮಾಡಿ ಶಾಲೆಯಲ್ಲಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆವು. ಶಾಲೆಯಲ್ಲಿ ಮಾಡ್ರೂ ಕೂಡ ಇಬ್ಬರು ಶಿಕ್ಷಕರಿಗೆ ಹೊರೆಯಾಗಲಿಕ್ಕೆ ಪ್ರಾರಂಭ ಆಯಿತು. ಆ ದೃಷ್ಟಿಯಿಂದ ನಾವು 2018ರಲ್ಲಿ ಈ ಜೆ ಹೈಸ್ಕೂಲ್ನಲ್ಲಿ ಈ ಶಿವಶಕ್ತಿ ಮಹಿಳಾ ಸ್ವಸಹಾಯ ಸಂಘದವರು ಒಂದು ಬಿಸಿಯೂಟವನ್ನು ಕೊಡ್ತಾ ಇರೋದನ್ನು ನೋಡಿಕೊಂಡು, ಅಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆಯ ಗುಣಮಟ್ಟದ ಒಂದು ಆಹಾರವನ್ನು ಕೊಡ್ತಾ ಇರೋದರಿಂದ ನಮ್ಮಲ್ಲೂ ಕೂಡ ಇಂಥ ಈ ಒಂದು ಸಂಸ್ಥೆಗೆ ನಾವು ಒಪ್ಪಿಸಬೇಕಂತ ನಮ್ಮ ಕಮಿಟಿಯವರು ನಿರ್ಧಾರ ಮಾಡಿದಾಗ, ಆ ಕಮಿಟಿಯವರ ನಿರ್ಧಾರದಂತೆ ನಾವು ಕೂಡ ಅವರಿಗೆ ಈ ಒಂದು ಸಂಸ್ಥೆಗೆ ಮಹಿಳಾ ಶಿವಶಕ್ತಿ ಮಹಾಸಂಸ್ಥೆ ಸಂಸ್ಥೆಗೆ ನಮ್ಮ ಶಾಲೆಯ ಬಿಸಿಯೂಟವನ್ನು ಅವರಿಗೆ ಒಪ್ಪಿಸಿಕೊಡಲಾಗಿದೆ. ಅಂದಿನಿಂದ ಇಂದಿನವರೆಗೂ ಅವರು ನಮ್ಮ ಶಾಲೆಗೆ ಬೇಕಾಗತಕ್ಕಂತಹ ಊಟದ ವ್ಯವಸ್ಥೆಯನ್ನು ಅತ್ಯಂತ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಶುದ್ಧವಾದಂಥ ಆಹಾರವನ್ನು ಮುಂಜಾನೆ ಪ್ರತಿದಿನ 9 ಗಂಟೆಗೆ ಹಾಲನ್ನು, ಮಧ್ಯಾಹ್ನ ಬಿಸಿ ಊಟ, ಬಾಳೆಹಣ್ಣು ಹಾಗೂ ತತ್ತಿಗಳನ್ನು ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ನಮ್ಮ ಶಾಲೆಗೆ ಒದಗಿಸುತ್ತಿದ್ದಾರೆ.
ನಮ್ಮಷ್ಟು ನಾವು ಅಳಿಲು ಸೇವೆ ಮಾಡೋಣಪ್ಪ ಅಂಥೇಳಿ ನಾವೆಲ್ಲರೂ ಅವರ ಗ್ರೂಪ್ದೊಳಗದೀವು. ಆಮೇಲೆ ಅವರಲ್ಲಿರುವಂಥ ಅನ್ನದಾನ, ಆಮೇಲೆ ವಿದ್ಯಾದಾನ, ಅದ್ರ ಜೊತೆಗೆ ಸಮಾಧಾನ ಅನ್ನುವಂಥದ್ದು ಎಲ್ಲರಿಗೂ ಕೊಡ್ತಾರೆ ಅವರು. ಅದು ಭಾಳ ವಿಶೇಷವಾದದ್ದು. ಅನ್ನದಾನನೂ ಕೊಡ್ತಾರೆ, ವಿದ್ಯಾದಾನನೂ ಕೊಡ್ತಾರೆ. ಸಮಾಧಾನ ಅನ್ನೋದೇನಿರ್ತದೆ, ಎಲ್ಲ ಬಡಬಗ್ಗರು ಅವ್ರ ಹತ್ತಿರ ಬಂದ್ರೆ ಅವ್ರಿಗೆ ಉದ್ಯೋಗನೂ ಕೊಡ್ತಾರೆ, ಅನ್ನನೂ ಕೊಡ್ತಾರೆ, ವಿದ್ಯಾದಾನನೂ ಕೊಡ್ತಾರೆ. ಅದಕ್ಕೆ ಕೊನೆಯದೇನು ಸಮಾಧಾನ ಇರ್ತೈತಿ, ಪ್ರತಿಯೊಬ್ಬರಿಗೂ ಸಮಾಧಾನ ಅನ್ನೋದು ಬೇಕಾಗಿರ್ತದೆ. ಸಮಾಜದೊಳಗೆ ಎಷ್ಟೋ ಜನ ಆರ್ಥಿಕವಾಗಿ ಅಥವಾ ಇನ್ನುಳಿದ ಪ್ರಭಾವಕ್ಕೆ ಒತ್ತಡಕ್ಕೊಳಗಾಗಿ ಅವರ ಬದುಕು ಇನ್ನು ಮುಗೀತಪ್ಪ, ಆತ್ಮಹತ್ಯೆ ಮಾಡ್ಕೋತ ಅನ್ನೋರಿಗೆ ಸಹಿತ ಅವರಲ್ಲಿಂದ ನಾವು ನೋಡೀವಿ ಕೆಲವೊಂದು ಪ್ರಯೋಗಗಳನ್ನು ಸಹಿತ ಎಷ್ಟೋ ಜನರಿಗೆ ಸೇವೆ ಮಾಡ್ಯಾರ. ಆ ಜನ ಎಲ್ಲ ಅವ್ರನ್ನ ಇವತ್ತು ಹೆಂಗೆ ಹಿಡ್ಕೊಂಡಾರಂದ್ರೆ, ಎಂಥ ಒಬ್ಬ ದೇವರ ನಮ್ಮಲ್ಲಿ ಇದಾರಪ್ಪ ಅನ್ನುವಂಥ ವಿಚಾರಲಿ ಆ ಜನ ಎಲ್ಲ ಅವ್ರು ನೋಡ್ತಾರೆ. ಆಮೇಲೆ ಎಷ್ಟೋ ಜನರಿಗೆ ಇಲ್ಲಿ ನಮ್ಮ ಸಮೀಪದ ಯಾವುದೇ ಒಂದು ಸೇವೆ, ವನಮಹೋತ್ಸವ ಇರಲಿ ಅಥವಾ ಆಧ್ಯಾತ್ಮಿಕ ಕಾರ್ಯಕ್ರಮ ಇರಲಿ, ಜಾತ್ರೆ ಇರಲಿ, ಅಥವಾ ರಾಷ್ಟ್ರೀಯ ಭಾವೈಕ್ಯತೆ ಹೊಂದಿರುವಂಥ ಕಾರ್ಯಕ್ರಮಗಳು ಇರಲಿ, ಅಥವಾ ಯಾವುದೇ ರೀತಿಯ ಕ್ರೀಡಾಕೂಟಗಳು ಇರಲಿ, ಇನ್ನಿತರ ಕಾರ್ಯಕ್ರಮಗಳಿಗೂ ಸಹಿತ ಯಾವುದೇ ರೀತಿಯ ತೊಂದರೆ ಆಗದಂಥ ಅನ್ನದಾನ ಒಂದು ಮಾಡ್ತಾರೆ.
ಒಂದು 8-9 ವರ್ಷ ಆತ್ರಿ ಇವ್ರ ಕಡೆ ಕೆಲ್ಸಕ್ಕೆ ಅದಾವ್ರೆ. ಮತ್ತು ಆಕಳ ವ್ಯವಸ್ಥೆ ಏನೈತ್ರ 2 ವರ್ಷದಿಂದ ಆಕಳ ವ್ಯವಸ್ಥೆ ಮಾಡ್ತೇನೆ ರೀ ಸರ್. ಎಲ್ಲ ಅದ್ರದ್ದು ಏನೈತ್ರಲ್ಲ ಎಲ್ಲ ಮೇವು ಹಣಕಾಸು ಎಲ್ಲ ನಾನೇ ಮಾಡ್ತೇನೆ ರೀ ಸರ್. ಮತ್ತು ಇಷ್ಟು ದಿವಸ ಆತ್ರಿ ಮದುವೆ ಆಗ್ಲಾಗೈತೆ ರೀ. ನನ್ನ ಮದುವೆ ಎಲ್ಲ ಆಗೈತೆ ಅನ್ನ ಸರ ಕಂಡ ಭಾಳ ಹುಡುಗಿ ನೋಡೀನಿ ರೀ. ಹುಡುಗಿ ನೋಡಿ ನೋಡಿ ಸಾಕಾಯ್ತು ಸರ. ಮತ್ತು ಇದೇನು ಆಕಳದ ವ್ಯವಸ್ಥೆ ಮಾಡ್ತೇನೆ ರೀ. ಆವಾಗಿಂದ ಒಂದು 6 ತಿಂಗಳೇ ಸರ ಮದುವೆ ಆತು ರೀ. ಮದುವೆ ಆಗೋಣ ಸರ ಎಲ್ಲ ಈ ಆಕಳದ ವ್ಯವಸ್ಥೆ ಮಾಡಿದ್ರೆ ಎಲ್ಲ ಚಲೋ ಆಗೈತೆ ರೀ. ಅದ್ರ ಮೇವು ಹಾಕ್ತೇನೆ ರೀ, ಮೇವು ಸರ. ಮತ್ತು ಹಿಂಡಿ ಹಾಕ್ತೇವೆ ರೀ. ಏನು ಟೈಮಿಗೆ ಸರಿ ನೀರು ಕುಡಿಸ್ತೇವೆ ರೀ ಎಲ್ಲ ಸರ. ಅಂದ್ರೆ ಏನು ವ್ಯವಸ್ಥೆ ಐತ್ರಿ ಎಲ್ಲ ಸರ ಆ ಥರದ್ದೆಲ್ಲ 3 ಹೊತ್ತು ಕ್ಲೀನ್ ಮಾಡ್ತೇವೆ ಸರ್. 3 ಹೊತ್ತು ಕ್ಲೀನ್ ಮಾಡ್ತೇನೆ ರೀ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಸರ್. ಬಂದು ಕ್ಲೀನ್ ಮಾಡಿ ಹೋಗ್ತೇನೆ ರೀ ಸರ್. ಅದು ಇವ್ರ ಕಡೆ ಬಂದಾಗಿಂದ ಅನುಕೂಲ ಆಗೈತೆ ರೀ ನಮ್ಗೆ. ಎಲ್ಲ ಥರ ಅನುಕೂಲ ಮಾಡಿಕೊಟ್ಟಾರೆ ರೀ. ಮಾಲಕರು ಚಲೋ ಅದಾರೆ ರೀ ಸರ. ಮತ್ತು ನಮ್ದು ಏನೋ ಆಡಿ ಅಡ್ಚಣೆ ಆಗಲಿ, ನಮ್ದು ಏನೋ ಪ್ರಾಬ್ಲಮ್ ಇತ್ತಂದ್ರೆ ಎಲ್ಲ ಸಾಲ್ವ್ ಮಾಡ್ತಾರೆ ಸರ್ ಅವ್ರು.